ಹುಡುಗಿ ಸಕಮಕ ನೋಡತೆ ಹೆಸರ ನಿನ್ನ ಗೌಲ. ಸಿಕ್ಕಪಕ್ಕ ಹುಡುಗಿ ಸಕಮಕ ನೋಡತೆ ಹೆಸರ ನಿನ್ನ ಗೌಲ. ಸಂಧ್ಯಾಗ ಸಿಗ ನನ್ನ ಮಂದ್ಯಾಗ ಸಿಂಪಲ್ಲ ಯಾವಾಗ ಶಾಂಪಲ್ಲ. ಸಂಧ್ಯಾಗ ಸಿಗ ನನ್ನ ಮಂದ್ಯಾಗ ಸಿಂಪಲ್ಲ ಯಾವಾಗ ಶಾಂಪಲ್ಲ. ಯವ್ವ ಹೊಡಕಿಚ್ಚ ಗಿಲಿಗಿಲಿ. ಛೇ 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 ಛೇ, ಸಾಕ್ ಸಾಕಾಗೈತ್ ನೋಡ್ರಿ. ಇವ್ ನಾವು ಈ ರೈತರ ಕೆಲಸ ಮಾಡುದು ಅಂತೀನ್ರಿ. ಒಂದ್ ಮುಂಜಾಲಿಂದ ಅವನ ಒಂದ್ ನಮ್ ಹೊಲಕ್ ಬಂದ್ ಹತ್ತಿ ಹೊಲಕ ಒಂದ್ ಹೆಣ್ಣ ಹುಡುಕ್ಯಾಡಕತ್ತೀನಿ. ಒಂದರ ಹೆಣ್ಣ ಸಿಗ್ಬೇಕ ಏನ್ ಬ್ಯಾಡ ಅಂತೀನಿ.
ಅಯ್ಯಯ್ಯೋ.
ಆ ಮುಂದ್ ಹಿಂಗ ಆದ್ರ ನಮ್ಮಂತ ರೈತರ ಬದುಕಿದ್ರೆ ಹೆಂಗಪ್ಪ ಮೈಲಾರ ಲಿಂಗಪ್ಪ? ಅವನವ್ ನಮ್ಮ ಅಪ್ಪರ ನನ್ನ ಸಾಲಿ ಮಟ್ಲ ಹತ್ತಿಸ್ಕೊಲ್ಲಿಲ್ಲ. ಅವನವ್ ನಾನು ವಾರಿಗೆ ಹುಡುಗರೆಲ್ಲ ಸಾಲಿ ಕಲತ್ ದೊಡ್ಡ ದೊಡ್ಡ ನೌಕರಿ ತಗೊಂಡ್ರು. ಆ ಹೊಳಿಬೆ ಅವನವ್ನ ಆರ್ಮಿ ಅದ. ಆ ಅವನವನವ ಅವ ಇವ ವಾಟ್ರಿ ಮನೆ ಅವನವ್ ಪೊಲೀಸ್ ಆದ. ಅವನವ್ ನಾವು ನೋಡಿದ್ರ ಅವನವನ್ ಅಲ್ಲಿ ಚಿಂಪ್ ಕಳ್ದಿರ್ತೈತಿ, ಇಲ್ಲಿ ಮಿಣಿ ಬಿಚ್ಚಿರ್ತೈತಿ, ಯಾರು ಹೋಗೋದು? ಆ ಮುಂದ್ ಹಿಂಗಾದ್ರೆ ಹೆಂಗಪ್ಪ ಬದುಕುದಂತೀನಿ. ಹೋಲ್ ಬಿಡ್ರಿ, ಇಲ್ಲಿ ಸಿಗ್ದಿದ್ರೆ ಏನಾತ, ಗುಡ್ಡು ಮನಿಗ್ ಹೋದ್ರಾತ, ಅಲ್ಲಿ ಸಿಗ್ದಿದ್ರ ತಳಗ್ ಹೋದ್ರಾತ, ಅಲ್ಲಿ ಸಿಗ್ದಿದ್ರ ಐತೆ ಐತಲ್ಲ ನಮ್ ಹರ್ಜನ್ರ ಓಣಿಗ ಅದು ಹೋದ್ರಾತ.
ಯಾಕ ಹುಡುಗ ಮೈಯಾಗ ಹ್ಯಾಂಗೈತಿ, ನಾಲ್ಕು ಜನ
ನಂದು ಮಣ್ಣಿಕೇರಿ ಹೆಚ್ಚಿಗೆ ಮಾತು ಬೇಡ.
ಮೊದಲ ತಲೆ ಕೆಟ್ಟೈತಿ,
ಹೌದಾ? ಆಹಾ, ಎಲ್ಲಕ್ಕೈತಿ ತ್ರಾಸು, ಎಲ್ಲೆಲ್ಲಕ್ಕೈತಿ. ಯಾಕ ಹುಡುಗಿ ಮೈಯಾಗ ಹ್ಯಾಂಗೈತಿ, ನಾಲ್ಕು ಜನ್ಮ ದಿಮಾಕು ನಿಂಗೈತಿ.
ಹತ್ತೈತಿ ತಂಡಿ ಪಿತ ನಿನ್ನ ಗುಂಡಿ, ಹೆಸರ ಐತಿ ನಿನ್ನ ತಿಂಡಿ, ಬಾಯಾಗ ಇಡುತ್ತೀನಿ ಉಂಡಿ. ಹತ್ತೈತಿ ತಂಡಿ ಪಿತ ನಿನ್ನ ಗುಂಡಿ, ಹೆಸರ ಐತಿ ನಿನ್ನ ತಿಂಡಿ, ಬಾಯಾಗ ಇಡುತ್ತೀನಿ ಉಂಡಿ.
ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗ ಬ್ಯಾಡ. ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗ ಬ್ಯಾಡ. ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗ ಬ್ಯಾಡ. ಬಿಟ್ಟಿ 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 ಅಳಬ್ಯಾಡ, ಕರಿಬ್ಯಾಡ ನನ್ನ ಹೆಸರ. ಬಿಟ್ಟಿ ಬಿಟ್ಟಿ ಅಳಬ್ಯಾಡ, ನೀ ಬರಿಬ್ಯಾಡ ನನ್ನ ಹೆಸರ.
ಯಾವ ಟೇಲರ್ ಹೊಲದಾನ ಈ ಜಂಪರ, ಏನ ಮ್ಯಾಚಿಂಗ ಫಿಟ್ಟಿಂಗ ಈ ಜಂಪರ. ಯಾವ ಟೇಲರ್ ಹೊಲದಾನ ಈ ಜಂಪರ, ಏನ ಮ್ಯಾಚಿಂಗ ಫಿಟ್ಟಿಂಗ ಈ ಜಂಪರ. ಏನ ಎದ್ದ ಕಾಣತವ ಹುಡುಗಿ ಒಳಗಿನ ಬಂಪರ.
ಆಗಲ್ ದೋಸ್ತ, ಅದು ಟಮಾಟಿ ಕೆಂಪ ಕೆಂಪ ಹುಡುಗ ಹೊಡಿ ಬರವನ ಕಂಪ. ಟಮಾಟಿ ಕೆಂಪ ಕೆಂಪ ಹುಡುಗ ಹೊಡಿ ಬರವನ ಕಂಪ. ಪಟ್ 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 ಪಟ್.
ಗದಲಾಗ ಬಂದು ಸಿಕ್ಕಿದಿ ಹುಡುಗಿ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಗದಲಾಗ ಬಂದು ಸಿಕ್ಕಿದಿ ಹುಡುಗಿ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ.
ಮಾವ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ಗಾಡಿ ಒಳಗ, ಲೈಟಿಂಗು ಆಗ್ತೈತಿ ನಿನಗ. ಹುಡುಗ ಹೋಗೋ ನಡಿ ಕಬ್ಬಿನ ಪಡದಾಗ, ಹೋಗೋ ನಡಿ ಹಳ್ಳದ ದಂಡ್ಯಾಗ.
ಏನ ಹುಡುಗಿ? ಹುಡುಗಿ ನಿನ್ನ ಪರಕರದಾಗ ಏನ್ ಚಂದ ದೇವರ ಗುಡಿಯ, ಹುಡುಗಿ ನಿನ್ನ ಪರಕರದಾಗ ಏನ್ ಚಂದ ದೇವರ ಗುಡಿಯ, ಆ ದೇವರ ಗುಡಿಗೆ ನಾನು ಆಗುವೆ ಪೂಜಾರಿ ನಾನಾಗುವೆ. ಹುಡುಗಿ ನಿನ್ನ ಪರಕರದಾಗ ಏನ್ ಚಂದ ದೇವರ ಗುಡಿಯ, ಆ ಪೂಜಾರಿ ನಾನು ಆಗುವೆ.
ಓನ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ಈ ಪೋರಿ ಒದಾಡ್ತೈತಿ ನಿನ್ನ ಹೋರಿ. ಓನ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ಈ ಪೋರಿ ಒದಾಡ್ತೈತಿ ನಿನ್ನ ಹೋರಿ, ಒದಾಡ್ತೈತಿ ನಿನ್ನ ಹೋರಿ.
ಊಟಗೊಂದ ಪತಲ, ಕಟಗೊಂದ ಚಪಲ, ಸಿಗಬಾರ ನಮ್ಮ ಹಿತಲ, ಸುತ್ತಮುತ್ತಲ ಅಮಾವಾಸ್ಯೆ ಕೈ ಕತಲ. ಊಟಗೊಂದ ಪತಲ, ಕಟಗೊಂದ ಚಪಲ, ಸಿಗಬಾರ ನಮ್ಮ ಹಿತಲ, ನಿನ್ನೊಡ ಸುತ್ತಮುತ್ತಲ ಅಮಾವಾಸ್ಯೆ ಕೈ ಕತಲ.
ಏಮವ್ವ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಏಮವ್ವ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಜಾತ್ರೆಗ ತಾತಿಯಾಗಿ ಪ್ರೀತಿ ಜಾತ್ರೆಗ ತಾತಿಯಾಗಿ ಪ್ರೀತಿ ಉಕ್ಕಿ ಬಂತು ನಂದು ಬಂತು. ಏಮವ್ವ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಏಮವ್ವ ಮಟಗಿದಿ ಮಗ ಒಂದಾತು.
ನಮ್ಮೂರಾಗ ನಾಟಕ, ನಾಟಕದಾಗ ಪಾತ್ರ, ಪಾತ್ರದಾಗ ಪಗಡಿ ಹಚ್ಚಾಳ, ಊರ್ ಮಂದಿಗೆಲ್ಲ ಜಗಳ ಹಚ್ಚಾಳ. ನಮ್ಮೂರಾಗ ನಾಟಕ, ನಾಟಕದಾಗ ಪಾತ್ರ, ಪಾತ್ರದಾಗ ಪಗಡಿ ಹಚ್ಚಾಳ, ಊರ್ ಮಂದಿಗೆಲ್ಲ ಜಗಳ ಹಚ್ಚಾಳ, ಊರ್ ಮಂದಿಗೆಲ್ಲ ಜಗಳ ಹಚ್ಚಾಳ.
ಹುಡುಗಾಗ ಮೋಸ ಮಾಡಿದ್ದ, ತೊಲಗಿ ಹುಡುಗಾಗ ಹುಚ್ಚ ಹಿಡಿದಿದ್ದ, ನೀ ಮೇಲೆ ಹುಟ್ಟಾರು
ಹಾಕಿ ಹುಡುಗಿ ಎಲ್ಲಿಗೊಂಟಿ ಕೆಂಪನ ನೈಟಿ, ನೈಟಿ ನೋಡಿ ಕುಡ್ದಂಗ ನನಗೊಂದು ನೈಟಿ. ಹಾಕಿ ಹುಡುಗಿ ಎಲ್ಲಿಗೊಂಟಿ ಕೆಂಪನ ನೈಟಿ, ನೈಟಿ ನೋಡಿ ಕರೆದಂಗ ನನಗೊಂದು ನೈಟಿ. ನಮ್ಮೂರಾಗಂದ್ರ ನಮ್ಮೂರಾಗಂದ್ರ ನೀ ಬಾರಿ ನಮ್ಮೂರು ನಮ್ಮೂರು
ಹತ್ತಿ ಬಾರ ನಿಚ್ಚರಿಕೆ ಏರುವಾಗ ಎಚ್ಚರಿಕೆ, ಹತ್ತಿ ಬಾರ ನಿಚ್ಚರಿಕೆ ಏರುವಾಗ ಎಚ್ಚರಿಕೆ, ಬರವಲು ದೊಡ್ಡ ಪೈಕಿ, ಬರವಲು ದೊಡ್ಡ ಪೈಕಿ, ಬಿಡವಲು ಪೂರ್ಣ ಬಿಚ್ಚವನಿಗೆ. ಹತ್ತಿ ಬಾರ ನಿಚ್ಚರಿಕೆ ಏರುವಾಗ ಎಚ್ಚರಿಕೆ, ಹತ್ತಿ ಬಾರ ನಿಚ್ಚರಿಕೆ ಏರುವಾಗ ಎಚ್ಚರಿಕೆ. ಅಯ್ಯಯ್ಯೋ ಯವ್ವ, ನನ್ ಕೊಡ ಹೊಡೀತ್ರು.
ಅಯ್ಯಯ್ಯಪ್ಪೋ, ನನ್ನ ಕುಡಿ ಮುರಿತು ಯಪ್ಪ.
ಬ್ಯಾರೆ ಎಲ್ಲರ ಜಾಗ ತಪ್ಪೆಲ್ಲರ ಬಡ್ದೈತ ನೀವು ಅಂತ ನೀವು ಒದ್ದಾಡ್ತಾನ. ಏ ದಿಕ್ಕೇಡಿ, ಹಳೆ ದಿಕ್ಕೇಡಿ, ಹಂಗ ದನ ನುಗ್ಗದಂಗ ನುಗ್ಗತಿಯಲ್ಲ. ಅಲ್ಲ, ಈ ಬೇಲೂರು ಬಾರಿ ನಿನ್ನ ಕಣ್ಣಿಗೆ ಕಾಣವಲ್ಲನ? ರಂಪಾಪುರ ಮಠದ ಆಣಿ ಬಂದ ದಕ್ ದಕ್ ಮೈ ಮೇಲೆ ಬರ್ತೀಯಲ್ಲ.
ಸಾಕು ಬಾಯಿ ಮುಚ್ಚಲಿ. ಅಲ್ಲ, ನೀನ ಬಂದ್ ದಗಲ್ಲ ಅಂತ ಹಾದ ಮತ್ ಮ್ಯಾಲ ನನಗ ಬೀಳ್ತಿ. ಹಿಕ್ಕಟ್ಟು ನಮಗ್ ಸಿಟ್ಟು ಬರ್ಬಾರ್ದು ಬತ್ತಂದ್ರ ಚೊಣದಂಗ್ ಲಾಡಿ ಲೂಸ್ ಮಾಡಿ ಜಟ್ಟ ಅಂದ್ರ ಜಡ್ಡೆಲ್ಲ ಗುಡ್ಡ ಸೇರಿರ್ಬೇಕು ಹುಷಾರು.
ಅಯ್ಯಯ್ಯ ನನ್ನ ಸೂರ, ಒದರ್ಸ್ ಒದರ್ಸ್ರಿ ಅವನೋ ನಿಮ್ದರ ಆಗ್ಲಿ ಅದು.
ಮತ್ ಒದರ್ಸಾಕ ಬಂದಾರ ಅವ್ರು.
ಹಾ, ಒದರ್ಸಾಕ ಬಂದ್ರ ಅದಕ್ಕ ಒದರ್ಸ್ರಿ ಅಂತ ಹೇಳಕತ್ತೀನಿ.
ಹಾ, ಮತ್ತೆ
ಅಯ್ಯಯ್ಯ ನನ್ನ ಸೂರ, ನನ್ ಯಾರಂತ ತಿಳಿದ್ರಿ? ಏ ಹುಡುಗರು, ಇವ್ರು ಸ್ವಲ್ಪ ತಿಳಿಸಿ ಯಾಕೆ ಬರಂಗಿಲ್ಲ. ಯಾರಂತ ಯಾರಂತ ತಿಳಿದ್ರಿ?
ಯಾರ ಸಿದ್ದರಾಮಯ್ಯನ ಮಗಳನ? ಏನ್ ಅಡಿಯಪ್ಪನ ಮಗಳ?
ಏ ತಡಿ, ಒಂದ್ ಸ್ವಲ್ಪ ಹೇಳಕನ. ಈ ಊರು ಬಾರಿ MLA MLA ಅಂತ ಕೈ ಕೆಳಗೆ ಕೆಲಸ ಮಾಡೋ ಕಾರ್ಕುನ ಮಗಳು ಚಂದ್ರಿ ಅಂದ್ರ ಅದು ನಾನ.
ಹಾ, ಕಾಂಬಾರ ಅಡಿಯಪ್ಪನ ಮಗಳ?
ಏಯ್
ಏನನ
ಕಾರ್ಕೂನನ ಮಗಳ.
ಏನ ಮನೆ ಕೊಟ್ಟಿನ ಪಟ್ಟಿ ಏನ
ಏ ಕಿವಿ ಅದಾವ ಇಲ್ಲಿ ನೀವು ಇಲ್ಲಿ?
ಇಲ್ಲ, ಒಂದ್ ಸ್ವಲ್ಪ ಅವನು ನೀನ್ ಗುಲಾಲ್ ಹಚ್ಬಿಟ್ರ ನೀರ್ ಹೊಕ್ಕಂಗಾಗ್ಯಾವು.
ಅಲ್ಲ, ನೀ ಹೇಳೋ ಲೆಕ್ಕ ನೋಡಿದ್ರೆ ನಾ ಎಲ್ಲಿ MLA ಮಗಳ ಅಂತ ತಿಳ್ಕೊಂಡಿದ್ದೆ, ಬರೇ ನೀ ಕಾರ್ಕುನ್ ಮಗಳಾಗಿ ಇಷ್ಟು ಮಾತಾಡ್ತೀಯ.
ಹಂಗದಿಲ್ಲ. ಆ ಏನ?
ಏ ಹುಡುಗಿ, ನಾ ಯಾರಂತ ಗೊತ್ತಾತನ?
ಏ, ನೀ ಯಾರಂತ ದೊಡ್ಡ ಮಹಾನ್ ಭಾವ ಹೇಳಾಕತ್ತಿದ್ ಹೇಳು.
ಈ ಊರಾಗ ಗಂಡ ಗಚ್ಚಿ ಹಾಕಿ 2 ಎಕರೆ ಅಂಟಿ ಹೊಡು ಕಿಲಾಡಿ ಗಂಡ ಅಂತ ಈ ಚಲಗಲ್ ಚೆನ್ನಾಗಿ ಬಿರ್ದು ಬಿರ್ದು ಕೊಡ್ತಾರ. ಅದೆಲ್ಲ ಇರ್ಲಿ, ನೀ ಹೆಣ್ಣಾಳನ?
ಹೆಂಗೈತ್ ಮೈಗೆ? ಮನ್ಯಾಗೇನು ಅಲ್ಲ, ಮನ್ಯಾಗ ಚಲೋ ಅಂತ ನಾಟಕ ಮಾಡಿ ಮನಿಗ್ ಬರ್ತೀನಿ ಅಂತ ಹೇಳಿಯೋ, ಏನ್ ಇತ್ತಾಗ ಇತ್ತಾಗ ಹೋಗ್ಬೇಕಂತ ಮಾಡಿಯೋ?
ನನ್ನ ಮೈ ಚುಟ್ಟು ಚುಟ್ಟು ಅನ್ನಾಕದತ್ತ.
ಹೆಂಗೈತಿ ಮೈ ನಿನಗ?
ನಿನಗ
ಅಲ್ಲ, ನನಗ ಹೆಣ್ಣಾಳ ಅಂತ ಕೇಳ್ತಿಲ್ಲ, ನಾನು ಹೆಂಗ್ಸ ಅದೀನಿ.
ನೋಡಿದ್ರೆ ಗೊತ್ತಾತಾಳ.
ಆ ಏನು ನೋಡಿ ಗೊತ್ತಾಯ್ತು?
ಅವ ಎರಡು ಜೋತ್ ಬಿದ್ದಾವಲ್ಲ,
ಏ ಏನೋ ಜೋತ್ ಬಿದ್ದಿದ್ದು?
ಅಟ್ಯಾಕ್ ಸಿಟ್ಟು ಮಾಡ್ಕೋತೀಯ ಚಂದ್ರಿ?
ಇಲ್ಲ, ಕರ್ದು ಬೆಲ್ಲ ಕೊಡ್ತೀನಿ.
ಬೆಲ್ಲಾರ ಕೊಡಲ್ಲ ಮತ್ ನೋಡ್ತಾರ.
ಏನ್ ಹೇಳ್ತಿಲ್ಲ, ಏನ್ ನೋಡಿ ಗೊತ್ತಾದ ಆಟ ಹೇಳ್ತೀನಿ.
ಅಲ್ಲ, ಅಟ್ಯಾಕ್ ಸಿಟ್ಟು ಮಾಡ್ಕೋತೀಯ, ಎರಡು ಜೋತ್ ಬಿದ್ದಲ್ಲ ಕಿಯಾನ್ ಜುಕುಮಿ ಜುಕುಮಿ. ಏ ಚಂದ್ರಿ, ಅದೆಲ್ಲ ಇರ್ಲಿ, ನಮ್ ಹತ್ತಿ ಹೊಲ್ದಾಗ ಸ್ವಲ್ಪ ಕೆಲ್ಸ ಐತಿ, ಬರ್ತೇನೆ, 100 ರೂಪಾಯಿ ಕೊಡ್ತೀನಿ, 100 ರೂಪಾಯಿ ಕೊಡ್ತೀನಿ, ಮ್ಯಾಗ ಸಿಂಗಲ್ ಆಮ್ಲೆಟ್ ಹಾಕಿಸ್ತೀನಿ.
ಹಾ, ಹೌದಲ್ಲ, ಅಂಡಗಚ್ಚಿ ಮಣ್ಣ ಮೀಸಿ ಗಂಡ್ಸ ಎದ್ಯಾನು ತೆಗೆದ ಆರ್ಸಿದ್ನಂದ್ರ ಗುಂಡು ಜಿಗ್ತಾ ಜಿಗದ್ ಬಿದ್ದಿತ್ ನಿಂದಿಲ್ಲ. ಅಲ್ಲ, 100 ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಕರ್ದಲ್ಲೇ ಬರೋಕ್ ನಾನು ಆ ಲಿಸ್ಟಿಗೆ ಸೇರ್ತಾಳ ಅಂತ ಮಾಡಿ ಏನ್ ನೀನು?
ಏ ಚಂದ್ರಿ, ಸಿಟ್ಟು ಯಾಕೆ ಮಾಡ್ಕೋತಿ?
ಇಲ್ಲ
ಅಲ್ಲ, ನಾ ಕರ್ದಿದ್ದು ನೀ ತಿಳ್ಕೊಂಡಂತ ಕೆಲಸ ಅಲ್ಲ.
ಮತ್ತ
ನಮ್ ಹತ್ತಿ ಹೊಲ್ದಾಗ ಒಂದ್ ಸ್ವಲ್ಪ ಕಸ ತಗುದಿತ್ತ
ಅದ ವಾಸ್ತು ಪ್ರಕಾರ ಐತನ್ ಕರೆಕ್ಟ್. ಇತ್ತಾಗ ಬರೋಣ ಯಾಕೆ ಅದಕ್ಕ ಅಂಟ್ಕೊಂಡ್ ನಿಂತಿದ್?
ವಾಸ್ತು ಪ್ರಕಾರ ಅಂದೆ.
ಹಾ ಬಾಯ್.
ನೀ ಹಚ್ಚಕ್ ಹೋಗ, ನಾ ಹಚ್ಚಕ್ ಬರ್ತೀನಿ. ಹಾ, ಹೊರಡ್ ಗಿಲಿ ಗಿಲಿ.
ಅತ್ತಾಗ ಇತ್ತಾಗ ಓಡಾಡಕ ಆಗಣ ಹಾ ಹೇಳು.
ಅಲ್ಲ ಮೊನ್ನೆ ಅಲ್ಲ ಒಂದ್ ಸ್ವಲ್ಪ ಕಸ ತಗುದಿತ್ತ, ಅದಕ್ಕ ಕೇಳಿದ ಎಷ್ಟು ಗಗ್ರಿ ಮ್ಯಾಕ್ ಇತ್ತಿಯಲ್ಲ.
ಹೌದಾ? ಅಂದ್ರ ನಾನು ಕಳೆ ತೆಗಿಯಾಕ ಬರ್ಬೇಕಂತ ಹೇಳಿದೇನ?
ಹಾ,
ಅಲ್ಲ, ಅಟ್ ಹುಲ್ಲು ಬೀಳತನ ಡಬ್ ಹಾಕೊಂಡು ಮುಕ್ಕೊಂಡಿದ್ದೇನ? ಸ್ವಚ್ಛ ಮಾಡ್ಕೊಳಕ್ ಟೈಮ್ ಸಿಗ್ಲಿಲ್ಲ ನೀನು?
ಅವನವನು ಮೊನ್ನೆ ಅವನವನು ಅವ್ನಿಗೆ ಹೇಳಿನ ಹೊಲ್ಬ್ಯಾಗ, ಲೇ ಅವನವನ ಅದನ್ನ ಇದಕ್ ಹೋಗ, ಅವನವನ್ ಚಿಂಪ್ ಹಾಕೊಂಡು ಹೋಗಿ ಎಲ್ಲ ಹೋಗತ್ ಹೇಳಿನಿ.
ಹಾ,
ಅವನವ್ ನೋಡೇ ಇಲ್ಲ, ಅವ್ನ ಹಿಂದ ಅಲ್ಲೇ ಬಿದ್ದತ್ತ ಚಿಂಪ್ ಹಂಗಾರಿಗೆ ಬಿಟ್ಟಾನ. ಮೊನ್ನೆ ಹದ ಇದ್ದಾಗ ಹತ್ತಿ ನಿಂತ ಹರಗ್ಸಿನಿ, ಮತ್ತ ಬೆಳೆದ್ ಬಿಟ್ಟೈತ್ ನೋಡ್ ಚಂದ್ರಿ, ಏನ್ ಮಾಡ್ಬೇಕು ಅದಕ್ಕ?
ಅದಕ್ಕ ನಾನು ನಿನ್ ಹೊಲಕ್ ಬಂದು ಕಳೆ ತೆಗಿಯಾಕ ಬರ್ಬೇಕ?
ಹಾ
ಲೇ, ನಾನೇ ನಿನ್ನಂಗ್ ಸಾಲಿ ಕಲೀಲಾರ್ದ ಮಾಡಿ ಹುಡುಗಿ ಮಾಡಿ 4ನೇ ಕ್ಲಾಸ್ ನಾ 6 ಸತಿ ಓದಿ ಪಾಸ್ ಆಗಿ ನಂಬರ್ 1 ಇಡೀ ಸಾಲಾಗ ನಾನು.
ಹಾ ಹಾ, ಯಾಕೆ ನೀವು ಮನುಷ್ಯರಿಗೆ ಹುಟ್ಟಿಲ್ಲನ?
ಯಾರಿಗ್ ಗೊತ್ತಪ್ಪ,
ಅಲ್ಲ ಅಲ್ಲ, ಸಾಲಿ ಕಲ್ತವ್ರೆಲ್ಲ ಏನ ಹೊಲಕ್ ಹೋಗ್ಬಾರ್ದು ಅಂತೇಳಿ ಏನ ದಂಡ ದವಾಖಾನ್ಯಾಗ ಏನ್ ಕಾನೂನು ಬರ್ದಚ್ಚಾರೇನಪ್ಪ? ಅಡಿಯಪ್ಪ, ಏನಿಲ್ಲ, ಇದೊಂದು ಗತ್ ಗತ್ ಸಿಕ್ಬಿಟ್ಟೈತಿ ಇವ್ರಿಗೆ. ತಂದೆ ತಾಯಿ ಖರ್ಚು ಮಾಡಿ ಸಾಲಿ ಕಳ್ಸುದ ಸುಳ್ಳ. ಆ ಪೀಸ್ ಇವ್ ಪೀಸ್ ಇಲ್ಲಿ ಇವ್ರದೇ ಜುಮಿಕಿ ಹುಬ್ಳಿ ಅವ ಕೇಳಿ ನಾವು ಗಾಡ್ಯಾಗ ಹೋಗುದು. ಸುಳ್ಳ ಎಷ್ಟರ ಕ್ಲಾಸ ಸುಳ್ಳ ಅಲ್ಲೇ ವಿದ್ಯಾಗಿರಿ ಸುತ್ತ ಆಗ್ತಿರ್ತದ ಗಾಡಿ.
ಬಾಳ ಎಕ್ಸ್ಪೀರಿಯನ್ಸ್ ಆಗೈತಿ ನಿನಗೆ ಕಾಲೇಜ್ ಹುಡುಗಿನ ಎಲ್ಲರೂ ಕರ್ಕೊಂಡು ಹೋಗೋದಳ ನಾವ.
ಅವ್ರ ನನ್ನ ಮಗಳು ಅಲ್ಲಿ ತಗೋತಾಳೆ ಇಲ್ಲಿ ತಗೋತಾಳೆ, ಸುಳ್ಳ ಮಂದಿ ಮಾರ್ಸ್ಕಾಡ್ತಂದ್ ಇವ್ರಿಗೆ ತೋರ್ಸುದು. ಎಲ್ಲ ನಾವೆಲ್ಲ ಕಲ್ತು ಮಾಡ್ತೇವೆ ಬಿಡಿ ಇದನ್ನ. ಇತ್ತಿತ್ಲಾಗ ಅವ್ನು ಚೆಲುವಿನ ಛತ್ರಿ ಒಂದ್ ಬಂದ ಸಣ್ಣ ಸಣ್ಣ ಹುಡುಗರಿಗೆಲ್ಲ ತಲೆ ಕೆಡಿಸ್ಬಿಟ್ಟೈತಿ ನೋಡಿ ಚಂದ್ರಿ.
ಏ ದೋಸ್ತ, ಹೊಳಿ ಕಡೆ ಹೊಳಿ ಕಡೆ ಸರಿಯಾಗಿ ಹೊಳಿ.
ಈ ಕಡೆ
ಹಾ, ಯಾವ ಸಿನಿಮಾ ಅದು ಕರೆಕ್ಟ್ ಹೇಳಿ ಕಿವ್ಯಾಗ ಸರಿ ಕೇಳಿಲ್ಲ ನನಗ.
ಅದ ಚೆಲುವಿನ ಛತ್ರಿ.
ಮಾರ್ಯಾಗರ ಮಾನಗೇಡಲಿ ಅದಕ್ಕ ಸಾಲಿ ಕಲಿಬೇಕು ಅನ್ನೋದು. ಅದು ಚೆಲುವಿನ ಛತ್ರಿ ಅಲ್ಲ, ಚೆಲುವಿನ ಚಿತ್ತಾರ.
ನಾ ನಿಮ್ಮ ಅಪ್ಪನ ಚಿತ್ತಾರ ಅಂದನ? ನಾ ಅಂದಿದ್ದು ಅದನ್ನ ಮೊದಲು ಅದನ್ನ ತಿಳ್ಕೊ.
ಏ ಮಾರೇ, ಯಾರ್ ಛತ್ರಿ ಅದು ಯಾಕೆ ಹೋಗಲ್ಕ ಹಾಳಾಗ್ ಹೋಗ್ಲಿ, ಅದ್ರ ವಿಷಯ ಬಿಡು.
ಹಾ
ನೀನ್ ಯಾಕೆ ಸಾಲಿ ಕಲೀಲಿಲ್ಲ ಮೊದಲು ಅದನ್ನ ಹೇಳ ನಾನು.
ಚಂದ್ರಿ, ಅದೊಂದ್ ದೊಡ್ಡ ಕತೆ ಐತಿ, ಹೇಳ್ತೀನಿ.
ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳಿ ಕೇಳಿಸ್ಕೊಂತೀನಿ.
ಅಲ್ಲ ಮತ್ತ ಅದು ಟೈಮ್ ಆಗೋದಲ್ಲ, ಮತ್ ಬಾಳತನ ಮಾಡಿದ್ರೆ ಮತ್ತು ಅದು ಈಟ ಮಾಡಿದ್ರೆ ಒಬ್ರು ತಗೋದಂಗ ಮಾಡ್ತೈತಿ.
ಹಾ, ಹೇಳ ಹೇಳ ಹೇಳ. ನಿನಗೂ ಗಾವ ಹಂಗ ಈಟ ಮಾಡಿದ್ರೆ ಅಲ್ಲ, ಬಾಳ ಚೆನ್ನಾಗಿ ಮಾಡಿ. ಯಾರು ಬೇಡ ಅನ್ನೋದ್ರ?
ಹಾ, ಅದಕ್ಕ ಉದ್ದಕ್ಕೆ ಐತೆ ಒಂದಿಟ್ಟು.
ನೀವೇನ್ರ ಬೇಡ ಅನ್ನೋದ್ರ ಇಲ್ಲ ಹಾ, ಹೊಡಿ ಹೊಡಿ ಹೊಡಿ.
ಯಾವ್ಯಾಗ ಬ್ಯಾಡತ್ತಾರ ಅವ್ರಿಗೆ ಆಟ ಬೇಕ. ಗೀಚ ಗಿಲಿಗಿಲಿ ಅನ್ಸಕ್ ಬಂದಾರ.
ಯಾವ್ದು ಗಿಲ್ಗಿಲಿಯಪ್ಪ ಯಪ್ಪ ನೀನ್ ಹೇಳ.
ಅವನವನು ನಮ್ಮ ವಾರಿಗೆ ಅಲ್ಲ, ನನ್ನ ವಾರಿಗೆ ಹುಡುಗರು ಒಟ್ಟು ಸಾಲಿ ಕಲಿಯಾಕ ಹೋಗಿದ್ರ ಚಂದ್ರಿ.
ಹ್ಮ್ ಹ್ಮ್ ಹಾ,
ನಾನು ಅವ್ರ ಜೋಡಿ ಹೋದ್ನಿ ಪಾಡ್ತಿಲ್ ಹಿಡ್ಕೊಂಡು. ಅವ್ರೆಲ್ಲ ಪಾಡ್ತಿಲ್ ತಂದ್ರ ನಾ ಗೊಂಜಾಳ ಚೀಲ ಓದಿದ್ದೆ.
ನೀನ ಓ ಹಿಂಗ ಹಿಂಗ.
ಪಾಡ್ತಿಲ್ ಇದ್ದಿದ್ದಿಲ್ಲ ಕಸಿ.
ಹಾ,
ಅವ ನಮ್ಮ ಇಲ್ಲ ಮಲ್ಲಪ್ಪ ಒಂದ್ ಸುತ್ತಲಿ ಕಟ್ಕೊಟ್ಟಿದ್ನ, ಅದನ್ನ ತಗೊಂಡ್ ಹೋಗಿದ್ನಿ. ಹೋಗಿ ಕೊಲ್ಯಾಕ ಕೂತ್ನೆ.
ಹ್ಮ್.
ಕುಂಡ್ರಾನಂತ ಆ ಕಡೆ ಟೀಚರ್ ಬಂದ್ರು. ಅಲ್ಲ ಮಕ್ಕಳು, ಇವತ್ತು ಅಜ್ಞಾನ ಬಗ್ಗೆ ಪಾಠ ಮಾಡ್ತೀನಿ, ಎಲ್ಲಾರು ಮ್ಯಾಕ್ ಅಂಗಿ ಬಿಚ್ಚಿ ಮ್ಯಾಕ್ ಎದ್ನಿಲ್ಲ ಅಂದ್ಬಿಟ್ರೆ
ಬಾಯಾಗ ಸ್ವಲ್ಪ ಪಿನಾಲ್ ಗಿನಲ್ ಹಾಕಿ ತೊಳ್ಕೋದ ಚೊತ್ತಾಗಿ.
ಪೆನ್ನಲ್ಲ.
ಏ ಮಾರೇ, ಅದು ಅಜ್ಞಾನದ ಪಾಠ ಅಲ್ಲ, ವಿಜ್ಞಾನದ ಪಾಠ.
ನೀನು ನಮ್ದು ಅವ್ನು ಆಯಿಲ್ ಚೇಂಜ್ ಮಾಡಿ ನೀ ಅದನ್ನ ಹಾಕಿ ತೊಳ್ಕೊನಿ. ಅಲ್ಲ ನಾ ಏನಂದಿ?
ನೀನೇನಂದಿ?
ನಾನು ಅಜ್ಞಾನ ಅಂದೆ,
ನಾ ಹೇಳಿದ್ದೆ ಯಾವುದು?
ನೀನೇನೋ ವಿಜ್ಞಾನ ಅಂದಿ.
ಹ್ಮ್, ಮತ್ತೆ ಯಾವ್ದು ಕರೆಕ್ಟ್?
ನಿಂದು ಸಿಟಿ, ನಂದು ಹಳ್ಳಿ.
ಹೊಡಿ ಅವನವನ ಗಜ್ಜು.
ಅಲ್ಲಿ ಅಂತವು ಇಲ್ಲಿ ಗೂಡ್ಸ ಹಂಗಿರ್ತೈತ ಅದು.
ಹೇಳ ಹೇಳ, ಆಗ್ಲಿ ನಿಂದರ ಆಗ್ಲಿ ಹೇಳ.
ಅಲ್ಲಿ ರೇಷ್ಮೆ ಸೀರೆ, ಇಲ್ಲಿ ಅಂಬರ್ ಸೀರೆ.
ಆತ್ ಬಿಡೋ ಮರ, ಹೇಳ.
ಅವಾಗ ನಾ ಹೇಳ್ದೆ, ಅಲ್ರಿ ಚಿಚ್ಚರೆ ಹೇ ಮತ್ ಹೇಳಿ ಹೊಳ್ಳಿ ಹೇಳೇನು ಓಲೆ
ಆ ಸಮಾಧಾನ ಸಮಾಧಾನ.
ದವಳಕ್ಕೆ ಹೇಳ ಅಲ್ಲನ ನಿಂದರ ಮುಗಿಸ ಮತ್ತೆ ನೀನ್ ನಾಲ್ಕರ ಮ್ಯಾಗ ಕಸಕ್ ಬರೋರ್ಗತ್ ಮಾತಾಡ್ಕೋತ.
ಏ ಏ ಇಲ್ಲ ಇಲ್ಲ ಇಲ್ಲ, ಸಮಾಧಾನ. ಏ ಇಲ್ಲ, ಬೇಡ ಬೇಡ, ನೀನ ಹೇಳ್ತಗೋ ಏ ಇಲ್ಲ, ಬೇಡ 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 ಬೇಡ, ಹೇಳ ಹೇಳ, ನೀನ ಹೇಳ ಹೇಳ.
ಅಲ್ರಿ ಚಿಚ್ಚರ ಚಿಚ್ಚರ್ ಅಲ್ರಿ, ನೀವು ಅಜ್ಞಾನ ಬಗ್ಗೆ ಪಾಠ ಮಾಡೋದಕ್ಕ ನಾವು ಅಂಗಿ ಬಿಚ್ಚೋದಕ್ಕ ಏನ್ ಸಂಬಂಧ ಐತೆ ಅಂತ ಕೇಳಿದ್ನೆ ಅವಾಗ.
ಏ ಟೀಚರ್ ಅಲ್ಲ, ಟೀಚರ್. ಏ ಸಾರಿ ಸಾರಿ, ಹೇಳ ಹೇಳ ಹೇಳ. ಹಾ, ಏನಂದ್ರು?
ಅಲ್ಲ ಮಕ್ಕಳ, ನಾಳೆ ಮಾನವನ ದೇಹಗಳ ಬಗ್ಗೆ ಗುರ್ತಿಸಿಪ್ಪ ಅಂತ ಪ್ರಶ್ನೆ ಬಿತ್ತಂದ್ರ ಉತ್ತರ ಬರೆಯಕ್ ಅನುಕೂಲ ಆಕತ್ತಂದ್ರ.
ಏ ಮತ್ತೆ ಟೀಚರ್ ಏ ಬಾಳ ಒಳ್ಳೆ ಟೀಚರ್ ಸಿಕ್ಕ ಬಿಡು. ಮತ್ತ ಅದಕ್ ನೀನೇನಂದಿ?
ಅವಾಗ ನಾ ಹೇಳ್ದೆ, ಅಲ್ರಿ ಟೀಚರ್, ನಾಳೆ ಮಾನವನ ದೇಹಗಳ ಬಗ್ಗೆ ಗುರ್ತಿಸಿ ಅಂತ ಪ್ರಶ್ನೆ ಬಿತ್ತಂದ್ರ ಉತ್ತರ ಬರ್ತೇವೆ ಬಿಡ್ರಿ.
ಹಾ ಹಾ,
ಮತ್ತ ಹೆಣ್ಣಿನ ಭಾಗಗಳ ಬಗ್ಗೆ ಗುರ್ತಿಸಿ ಅಂತ ಪ್ರಶ್ನೆ ಬಿತ್ತಂದ್ರ ನಾವ್ ಹೆಂಗ್ ಬರೀಬೇಕು?
ಅದಕ್ಕ ನೀವು ಒಂದ್ ಸ್ವಲ್ಪ ಸೀರಿ ಕಳದ್ ಒಂದ್ ಸ್ವಲ್ಪ ತೋರ್ಸಿಲ್ಲ ಎಷ್ಟು ನಿಮ್ಮ ಪಾದಗಳದಾವಂತ. ಅವಾಗ ನಾ ಹೇಳಿದೆ, ಅವಾಗ ಟೀಚರ್ ಬಡಿಗೆ ಬಡಿಗೆ ತಗೊಂಡ್ ಮೂಲೆ ಬೆನ್ನ ಹತ್ತಿದಾರ, ಇನ್ನೂ ತನಕ ಆ ಕಡೆ ಕಾಲ ಹಾಕಿಲ್ಲ ಮಗ.
ಹೌದಲ್ಲ, ಆ ಟೀಚರ್ ನಾನು ಆಗ್ಬೇಕಿತ್ತು.
ಯಾಕೆ ನೀನು ಗಗ್ರಿ ಮ್ಯಾಕಿರ್ತಿದ್ದೆ? ಆ ಹಾ,
ಗಗ್ರಿ ಮೇಲೆ ಎತ್ತಿದ್ದಿದ್ದಿಲ್ಲ, ಅವ್ನು ನೀನ್ ಏನ್ ಇಟ್ಟಿದ್ದಲ್ಲ ಅರ್ಬಿ ಅವನು ಕೊಡದು ಕೊಡಬಾರ ಜಗಕ್ ಬರೀ ಕೊಡ್ತಿದ್ದಿ. ಅಷ್ಟು ಚಂದ ಹೇಳ್ತಾನ ನೋಡ ಬಾಯ್ ಕಿಸದು. ಹೋಗ್ಲಿ ಬಿಡು ಚೆನ್ನ.
ನಾನ ಅಲ್ಲ, ನಾನು ಕ್ಯಾನ್ ತಗೋರೇನ ಬರೀ ಕೊಡಾಕ.
ನೀ ಅದ ಏನ್ರ ಯಾಕೊಲ್ಕ ಚೆನ್ನ, ನೀ ಹೇಳೋ ಮಾತು ಕೇಳಿ ನನ್ನ ಹೃದಯ ಒಂದು ಮೂನಿ ವಿಲಿ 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 ಅಂತ ಒದ್ದಾಡ್ತೀನಿ.
ಹಾ ಹಾ, ಈಗ ಒದ್ದಾಡಕತ್ ಬಿಡ್ತೀಯ?
ಹ್ಞೂ
ಅಲ್ಲ, ನೀ ಏನ ಯಾವಾಗ ಬಂದ್ ಹಾಗಲ್ಲ ನನಗೆ, ಮತ್ ಕೈ ಕೊಡು ಯಾವತ್ ನೀನು.
ಹಾ ಹೇಗ ಹೇಳ, ಹೇಗ ಹೇಳ.
ಕೊಡ ಕೊಡ ಕೊಡ.
ಹಾ ಹೇಳ.
ನೀ ಯಾವಾಗ ಬಂದ್ ಹಾಗಲ್ಲ, ನೀ ಯಾವಾಗ ಬಂದ್ ಹಾಗಲ್ಲ, ಇತಾತ್ ಇತಾತ್ ಒಂದಿಟ್ಟು ಅಲ್ಲ.
ಸಾಕ್ ಸಾಕ್, ಅಲ್ಲೇ ಇರ್ಲಿ ಮ್ಯಾಲ. ಹ್ಞೂ ಏ ಇದು ಚಾರ್ಜ್ ಮಾಡ್ಕೊಂಡ್ರೆ ಗೊತ್ತಾಯ್ತು ನನಗ. ಮುಂದಿನ ವರ್ಷ ತನಕ ಗಾಡಿ ಜಗ್ ಬಂಕಲ್ ಇದ್ರದು ಇದ ಒಂದ್ರದಾಗ ಚಾರ್ಜ್ ಮಾಡ್ಕೊಂಡು
ಹಾ, ಈಗ ನೋಡಿ ಇನ್ಶೂರೆನ್ಸ್ ಒಮ್ಮೆ 5 ವರ್ಷ ತುಂಬ್ಕೊಳಕತ್ತಾರ, ಹಂಗ 5 ವರ್ಷ ಹೇಳ್ತೀನಿ ನಮ್ದು ತಿಳ್ಕೊಲ್ಲ.
ಹಾ ಅವನು ಆಗ್ಲಿ ತಗೋ, ಅದನ್ನ ಹೇಳಾತಿ ನಾನು ಬ್ಯಾಟ್ರಿ ಚಾರ್ಜ್ ಈಗ ಆಗ್ಲಿ.
ಆ ಅವಾಗ ನೀ ಏನ್ ಬಂದ್ ಹಾಗಲ್ಲ, ನನ್ನ ಮನಸ್ಸು ಐತ್ಲ, ನನ್ನ ಮನಸ್ಸು ಐತ್ಲ, ಇಲ್ಲಿ ಬಂದು ಕೂತೈತಿ.
ಹಾ ಸಾಕ್ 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 ಸಾಕ.
ಈಗ ಇನ್ನ ಜೂನ್ ಜುಲೈ ಇನ್ನ ಮುಂದೈತಿ, ಈಗ ಚುತು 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 ಅನ್ನಕತ್ ಬಿಡ್ತೀಯ ನಿಂದು.
ಹಾ ಅಯ್ಯೋ ಹೌದು ನನ್ನ ರಾಜ್ಯ ಕೇಳ್ತಿ ಅನ್ನೋದು ಅನ್ನತ್ತ.
ಹಾ
ಮತ್ತೆ ತಡ ಹುಡುಗರು ಯಾಕೋ ಒಂದ್ ನಮೂನೆ ಕುಂತವ, ಅವ್ರ ಸಂಬಂಧ ಹೊಡ್ಯಾನ.
ಹಾ, ಹೋಗಿ ಒಂದು ಪಾಟೊಳಗೆ ನೀರು ಬೀಳುವಂಗೆ.
ನೀವು.